ನಾನು ಸಂಕೀರ್ತಿಸುತ್ತಾ ದೇವರ ನಾಮವನ್ನು ಕೊಂಡಾಡುವೆನು, ಕೃತಜ್ಞತಾ ಸ್ತುತಿಯಿಂದ ಘನಪಡಿಸುವೆನು. ಶುಕ್ರವಾರ ಇಪ್ಪತ್ತೆಂಟನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೌಲನು ಗಲಾತ್ಯದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹತ್ತೊಂಬತ್ತನೇ ವಚನ. ನನ್ನ ಪ್ರಿಯವಾದ ಮಕ್ಕಳೇ, ಕ್ರಿಸ್ತನ ಸಾರೂಪ್ಯವು ನಿಮ್ಮಲ್ಲಿ ಉಂಟಾಗುವ ತನಕ ನಿಮಗೋಸ್ಕರ ತಿರುಗಿ ಪ್ರಸವ ವೇದನೆ ಪಡುತ್ತೇನೆ ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ನಿಜವಾದಂಥ ಶಿಷ್ಯತ್ವ ಎಂಬುವಂಥದ್ದು ಮತ್ತೊಬ್ಬರ ರಕ್ಷಣೆಗೆ ಹೋರಾಟ ಮಾಡುವುದರಲ್ಲಿಯೇ ತೋರುವಂಥದ್ದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಮತ್ತೊಬ್ಬರ ರಕ್ಷಣೆ. ಪೌಲನು ಗಲಾತ್ಯದವರಿಗೆ ಅನೇಕ ವಿಚಾರಗಳನ್ನು ತಿಳಿಸುತ್ತಾ, ಕ್ರಿಸ್ತನ ಪ್ರೀತಿಯನ್ನು ಹಂಚುತ್ತಾ, ಕ್ರಿಸ್ತನ ಮೂಲಕವಾಗಿ ಸಂಪೂರ್ಣವಾದಂಥ ರಕ್ಷಣೆ, ಬಿಡುಗಡೆ ಎಂಬುವಂಥದ್ದನ್ನು ಸಾರಿ ಹೇಳುತ್ತಿದ್ದನು. ಅನೇಕರು ತಿಳ್ಕೊಂಡಂಥವರಾಗಿದ್ದರು, ಇನ್ನು ಅನೇಕರು ನಿಜವಾದಂಥ ಕ್ರಿಸ್ತನ ಪ್ರೀತಿಯನ್ನು ಅರಿತುಕೊಂಡಿರಲಿಲ್ಲ, ಕ್ರಿಸ್ತನವರಾಗಿರಲಿಲ್ಲ. ಇಂಥ ಜನರಿಗೋಸ್ಕರವಾಗಿ ಪೌಲನು ಬಹಳ ನೋವಿನಿಂದ ಅವರು ದೇವರ ಪ್ರೀತಿಯನ್ನು, ಕ್ರಿಸ್ತನ ತ್ಯಾಗವನ್ನು ತಿಳಿದುಕೊಳ್ಳಲೇಬೇಕೆಂಬುದಾಗಿ ಬಹಳಷ್ಟು ವೇದನೆಯನ್ನು ಅನುಭವಿಸುತ್ತಾ ಇದ್ದಾನೆ. ಈ ಒಂದು ವಾಕ್ಯದಲ್ಲಿ ತಾನು ಅನುಭವಿಸುವಂತ ವೇದನೆಯನ್ನು ಹೇಳುವಂತವನಾಗಿದ್ದಾನೆ. ಪ್ರಸವ ವೇದನೆ ಅಂದ್ರೆ ಇಂಥ ಭಯಂಕರವಾದಂಥ ನೋವನ್ನು ಅವರ ರಕ್ಷಣೆ ಹೊಂದುವವರೆಗೂ ತನಗುಂಟು ಎಂಬಂಥದ್ದನ್ನು ಇಲ್ಲಿ ಹೇಳುವಂಥದ್ದನ್ನು ನೋಡಿದ್ದೇವೆ. ಕರ್ತನಲ್ಲಿ ಪ್ರಿಯರೇ, ನಿಜವಾಗ್ಲೂ ನಾವು ಕ್ರಿಸ್ತನವರಾಗಿದ್ದರೆ ಮತ್ತೊಬ್ಬರು ಸಹ ಕ್ರಿಸ್ತನ ಪ್ರೀತಿಯನ್ನು ಅರಿತುಕೊಂಡು, ಕ್ರಿಸ್ತನನ್ನು ತಿಳ್ಕೊಂಡು, ಕ್ರಿಸ್ತನಿಗೋಸ್ಕರವಾಗಿ ಜೀವಿಸುವಂತ ರೀತಿಯಲ್ಲಿ ಪರಿವರ್ತನೆ ಹೊಂದಬೇಕೆಂಬುದಾಗಿ ನಾವು ಬರೀ ಪ್ರಾರ್ಥಿಸುವಂಥದ್ದಲ್ಲ, ಇದಕ್ಕೋಸ್ಕರವಾಗಿ ಹೋರಾಟ ಮಾಡುವಂಥವರು, ಇದಕ್ಕೋಸ್ಕರವಾಗಿ ಪರಿತಾಪಿಸುವಂಥವರು, ವೇದನೆ ಅನುಭವಿಸುವಂಥವರಾಗಿರಬೇಕು. ಅದೇ ನಿಜವಾದಂಥ ಶಿಷ್ಯತ್ವ ಎಂಬುದಾಗಿ ನಾವು ನೋಡಬಹುದು. ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ, ತನ್ನ ಕುರಿಗಳನ್ನು ಮೇಯಿಸುವಂತ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ನಾವು ಈ ರೀತಿಯಾಗಿ ಅವರ ರಕ್ಷಣೆಗೆ ವೇದನೆಯನ್ನು ಅನುಭವಿಸುವಂತವರಾಗಿರಬೇಕು.
ಕರ್ತನಲ್ಲಿ ಪ್ರಿಯರೇ, ನಾವು ನಮ್ಮ ಕುಟುಂಬದಲ್ಲಿರುವಂಥವರಿಗೆ, ಅಣ್ಣ ತಮ್ಮಂದಿರು ಅಥವಾ ತಂದೆ ತಾಯಿಗಳು, ಮಕ್ಕಳು, ಇವರಿಗೋಸ್ಕರವಾಗಿ ಪ್ರಾರ್ಥಿಸುತ್ತಿರಬಹುದು, ಅವರ ರಕ್ಷಣೆಗೋಸ್ಕರವಾಗಿ ಪ್ರಾರ್ಥಿಸುತ್ತಿರಬಹುದು. ಹೋರಾಟ ಮಾಡಿ ಈ ರೀತಿಯಾದಂಥ ನೋವನ್ನು ನಾವು ಅನುಭವಿಸುವುದಾದರೆ ಖಂಡಿತವಾಗಿಯೂ ಪರಿವರ್ತನೆ ಸಾಧ್ಯ. ಖಂಡಿತವಾಗಿಯೂ ದೇವರ ಕಾರ್ಯ, ದೇವರ ಅದ್ಭುತವನ್ನು ನಾವು ನೋಡ್ತೇವೆ. ನಿಜವಾಗಿ ಮತ್ತೊಬ್ಬರ ರಕ್ಷಣೆಗೆ ಹೋರಾಟ ಮಾಡೋಣ. ಕರ್ತನೆ, ದಯಮಯ ಸ್ವಾಮಿ, ಕೊಟ್ಟಂತ ಎಲ್ಲಾ ಕೃಪಾರುಗಳು, ಮಾಡಿದಂಥ ಆಶೀರ್ವಾದಗಳಿಗೆ ಸ್ತೋತ್ರ. ಕೈ ಹಿಡಿದು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೇವು ತಂದೆಯೇ, ಆಮೇನ್.